ನೋಡಿ ಗಾಳಿಗೆ ನೋಡಿ ನಮ್ಮ ಇದ್ದ ಚಟ್ಟಿ ಎಲ್ಲ ಈಗ ಬೀಳ್ತಾ ಉಂಟು ನೋಡಿ. ಇಲ್ಲಿ ಕೂಡ ಬಿದ್ದದ್ದು, ಅಷ್ಟು ಜೋರು ಗಾಳಿ.
ಇಲ್ಲ ಬಿದ್ದದ.
ಹಾ ನೋಡಿ ಗಾಳಿ ನೋಡಿ, ಜೋರು ಗಾಳಿ.
ಗಾಳಿ ಬಂದ್ರೆ ಉಂಟಲ್ಲ, ಮಳೆ ಬರುದಿಲ್ಲ, ಆಚೆ ಹೋಗ್ತದೆ ಮೋಡ ಹೋಯ್ತು, ಮಳೆ ಇಲ್ಲ ಈಗ.
ಹೌದು ಹೋಗ್ತದೆ ಮೋಡ ಹೋಗ್ತದೆ. ಶೇ ಎಂತ ಗಾಳಿ, ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ ಅಷ್ಟು ಧೂಳು. ಇಷ್ಟು ಗಟ್ಟಿದ್ದು ಬಿತ್ತು ನೋಡಿ, ಎಂತ ಗಾಳಿ.
ಹೌದೌದು, ಭಯಂಕರ ಗಾಳಿ
ಓ ವಾಪಸ್ ಬಂತು, ಈಗ ಬೀಳ್ತದ
ಅಲ್ಲಿ.
ಶ್ಯೆ.
ಎಂತ ಹೇಳಿದ, ಕೆಳಗಿಂದ ಗಾಳಿ ಬರ್ತದೆ ಅಂತ.
ಹೌದಾ ಅಂತ ಕೆಳಗಿಂದ ಬರ್ತಾ ಉಂಟು. ಅಲ್ಲಿ ನೋಡಿ ಅಮ್ಮ ಬಸಳೆ ತೆಗೆದಿದ್ದಾರೆ. ಬಸಳೆ ತೆಗೆಯುವಾಗ ಸೆಕ್ಯೂರಿಟಿಗೆ ನೋಡಿ ಅಲ್ಲಿ ಕೂತ್ಕೊಂಡು, ಸೆಕ್ಯೂರಿಟಿಗೆ ಹಿಂದೆ ಅದು ಕಾಯ್ಲಿಕ್ಕುಂಟು ಇಷ್ಟೊತ್ತು ಅಂತೇಳಿ ಬೆಕ್ಕು ಎಲ್ಲ ಕೂತ್ಕೊಂಡು ಕಾಯುದು. ಅದು ಈಚೆ ಅಮ್ಮ ಈಚೆ ಬರುವಾಗ ವಾಪಸ್ ಬರ್ತದೆ ಈಚೆ. ನಿನ್ನೆ ಭಯಂಕರ ಗಾಳಿ, ಇವತ್ತು ಭಯಂಕರ ಬಿಸಿಲು.
ನಿಮ್ಮ ಬಸಳೆ ದೊಂಪ ನೋಡಿದ್ದೀರಾ ನೀವು? ಬಸಳೆ ತೆಗ್ದೇನೆಲ್ಲ
ಹಾ ಬಸಳೆ ಎಲ್ಲ ತೆಗ್ದ್ರ? ಹಾ ತೆಗ್
ತೆಗ್ದೆ ಅಲ್ಲ ನೋಡಿ, ಎಲ್ಲ ಎಲ್ಲ ತೆಗ್ದುಂಟಲ್ಲ, ಅದು ವಾಪಸ್ ಚಿಗುರು ಬರ್ಲಿಕ್ಕೆ ಎಲ್ಲ ತೆಗ್ದ ನೋಡಿ. ಇಂಥದ್ದೆಲ್ಲ ಯಾಕೆ ಮತ್ತೆ? ಇನ್ನು ಮೊನ್ನೆ ತುಂಬ ಇತ್ತು, ಈಗ ಇಲ್ಲ. ಇನ್ನು ಚಿಗುರು ಬರ್ಲಿಕ್ಕೆ ಎಲ್ಲ ತುಂಡೆ ಮಾಡುದು, ಅದೇನು ಚಿಗುರು ಬರ್ಬೇಕು, ಚಿಗುರು ಬಂದು ದೊಡ್ಡದಾಗ್ತದೆ. ನೋಡಿ ಎಷ್ಟು ಬಿಟ್ಟಿದ್ದೇನೆ ಇದರಿಂದ ಎಲ್ಲ ತೆಗ್ದದ್ದು, ಇಲ್ಲಿಂದ ಉಂಟು ಇಷ್ಟು. ಇದೇ ಬಸಳೆ ದೊಂಪ ಅಲ್ಲ, ಇನ್ನೊಂದುಂಟು ದೊಂಪದಲ್ಲಿ, ಇದನ್ನು ಮಾತ್ರ ಖಾಲಿ ಮಾಡಿದ್ದು.
ಚಪ್ಪ ಇನ್ನೊಂದು ಚಪ್ಪರ ಸಹ ಉಂಟು.
ಚಪ್ಪರ ಉಂಟು. ಇದೆಂತ ಅದು ಇಡಿಯಲ್ಲಿ ಒಂದೊಂದು ಬರುವುದು ಅಂತ ಗಿಡ
ಎಲೆ ಅರಶಿನ ಎಲೆ, ಅರಶಿನ ಕೊಂಬು ಹಾಕಿ ಚಿಗುರು ದೊಡ್ಡದಾದ ನೋಡಿ.
ಹಾಕಿ ಇಟ್ಟದಷ್ಟೇ, ಅಲ್ಲಿ ನೆಟ್ಟದಲ್ಲ ಅದು, ಒಂದೇ ಕಡೆ ಹಾಕಿ ಮಣ್ಣು ಹಾಕಿ ಇಟ್ಟದ್ದು ನೋಡಿ ಎಷ್ಟು ದೊಡ್ಡದಾಯ್ತು.
ನೋಡಿ ಶಂಖ ಹೂ ಮತ್ತೆ ವೈಟ್. ಇದಕ್ಕೆ ನಾವು ಜಿಡ್ಡೆ ಅಂತ ಹೇಳುದು. ಇದಕ್ಕೆ ಎಂತ ಹೆಸರು ಕನ್ನಡದಲ್ಲಿ ಯಾರಿಗಾದ್ರೂ ಗೊತ್ತುಂಟಾ?
ಬೇರೆ ಹೆಸರು ಇರ್ಬೇಕಲ್ಲ.
ಇದು ನೋಡಿ ನಾವು ಜಿಡ್ಡೆ ಅಂತ ಹೇಳುದು ನೋಡಿ, ಕನಕಾಂಬರ ಅಲ್ಲಲ್ಲ.
ಹ್ಮ್, ಕನಕಾಂಬರ ಅದಲ್ಲ ಹಬ್ಬಳಿಗೆ.
ಹಾ ಹೌದು ಹೌದು, ಇದು ಜಿಡ್ಡೆ ನೋಡಿ. ಇದು ಎಂತ ನೇರಳೆ, ನೇರಳೆ ಗಿಡ.
ಅದ ಇಡೀ ನೋಡಿ ಇಲ್ಲಿ, ಇದು ಎಂಥದ್ದು ನೇರಳೆದ ಗಿಡ, ಅದನ್ನು ತೆಗಿಬೇಕು ಈ ಸಲ ಮಾತ್ರ.
ಮಂಗಳೂರಲ್ಲಿ ಕದ್ರಿ ಕದ್ರಿ ರೋಡ್ ಉಂಟಲ್ಲ, ಅಲ್ಲಿ S L arcade, Pinto S L arcade ಅಂತ ಉಂಟು. ಅಲ್ಲಿ ಪಿ ಎಸ್ ಆರ್ ಅವರದ್ದು ಸಾರಿ ಶೋರೂಮ್ ಉಂಟು. ಅಲ್ಲಿ ನಿಮ್ಗೆ ಸಾರಿ ಮೇಳ ನಡೀತಾ ಉಂಟು, ಎಲ್ಲರೂ ಹೋಗಿ ಅಲ್ಲಿಗೆ.
ಸಾರಿ ಮೇಳದಲ್ಲಿ ಒಂದು ಸಾವಿರದಿಂದ ಒಂದು ಲಕ್ಷದವರೆಗಿನ ಸಾರೀಸ್ ಎಲ್ಲ ಉಂಟು. ಮತ್ತೆ ಮುನ್ನೂರು ನಾನೂರು ರೂಪಾಯಿ ಮತ್ತೆ ಡೈಲಿ ವೇರ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ಅಲ್ಲಿ ಉಂಟು. ಹಾಗೆ ಎಲ್ಲರಿಗೂ ಹೋಗ್ಬೋದು. ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ, ಬೇಕಿದ್ದವರಲ್ಲಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು. ಅಲ್ಲಿ ವಿಶೇಷತೆ ಎಂತ ಗೊತ್ತುಂಟಾ, ಆ ಪಿ ಎಸ್ ಆರ್ ಅವರು ಸಾರಿ ಒಂದು ಡಿಸೈನ್ ಇದ್ರೆ ಅದು ರಿಪೀಟ್ ಆಗುದಿಲ್ಲ, ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್, ಒಂದಕ್ಕಿಂತ ಒಂದು ಡಿಫ್ರೆಂಟೇ, ಅಂದ್ರೆ ರಿಪೀಟ್ ಡಿಸೈನ್ಸ್ ಇಲ್ವೇ ಇಲ್ಲ. ಹಾಗೆ ನಿಮ್ಗೆ ಯಾರಿಗಾದ್ರೂ ಹೋಗ್ಲಿಕ್ಕಿದ್ರೆ ಹೋಗ್ಬೋದು. ಮೇ ಹದಿಮೂರು ತನಕ ಇರುವುದು ಇರುವುದು ಇದು ಸಾರಿ ಮೇಳ. ಹಾಗೆ ಎಲ್ರು ಹೋಗಿ ಅಲ್ಲಿ ನಿಮ್ಗೆ ಬೇಕಾದ ಸೀರೆಯನ್ನೆಲ್ಲ ತಕೊಳ್ಬೋದು. ಹಾಗೆ ಸೀರೆ ಮಾತ್ರ ಅಲ್ಲ, ಬೇರೆ ಇದು ಡೈಲಿ ವೇರ್ಸ್ ಕುರ್ತಾ ಟಾಪ್ಸ್ ಎಲ್ಲ ಬರ್ತಲ್ಲ, ಅದು ಸಹ ಉಂಟು. ಅದೇ ಅವರದ್ದೇ ನಾನು ಹೇಳಿದಲ್ಲ, ಅವರದ್ದು ವಿಶೇಷತೆ ಅದೇ, ಒಂದು ಸಾರಿಗಿಂತ ಇನ್ನೊಂದು ಸಾರಿ ಡಿಫ್ರೆಂಟ್ ಡಿಸೈನ್ಸ್ ರಿಪೀಟ್ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ ಅಲ್ಲಿ ಅವರೇ ಮಾನು ಅವರೇ ಮಾಡುದು, ಮ್ಯಾನುಫ್ಯಾಕ್ಚರ್ಸ್ ಅವರೇ. ಹಾಗೆ ಆ, ಅಲ್ಲಿ ಕಡಿಮೆ ರೇಟ್ ಇದು ಸಹ ಸಾರಿ ಉಂಟು, ಹೆಚ್ಚಿನ ರೇಟ್ ಇದು ಸಹ ಸಾರಿ ಉಂಟು. ಹಾಗೆ ಯಾರಿಗೆಲ್ಲ ಹೋಗ್ಲಿಕ್ಕಿದ್ರೆ ಹೋಗಿ, ಬೇಗ ಬೇಗ ಹೋಗಿ. ಇನ್ನು ಸ್ವಲ್ಪ ದಿನ ಇರುದು, ಮೇ ಹದಿಮೂರು ತನಕ ಮಾತ್ರ ಇರುದು ಮೇಳ, ಸಾರಿ ಮೇಳ. ನಿಮಗೆ ಯಾರಿಗಾದ್ರೂ ಬೇಕಿದ್ರೆ ಸಾರಿ ಎಲ್ಲ ಬೇಕಿದ್ರೆ, ಸಿಂಪಲ್ ಸಾರಿ, ಫಂಕ್ಷನ್ ಸಾರಿ ಅದೆಲ್ಲ ಬೇಕಿದ್ರೆ ಸಾರಿ ಮೇಳಕ್ಕೆ ಹೋಗಿ ಅಲ್ಲಿ ವಿಸಿಟ್ ಮಾಡಿ ನೋಡಿ ಹೇಗೆಲ್ಲ ಉಂಟು ಅಂತ ಹೇಳಿ. ಒಮ್ಮೆ ನಿಮ್ಗೆ ಡಿಸೈನ್ ಇಷ್ಟ ಆಗ್ತದೆ, ಒಮ್ಮೆ ಅದನ್ನು ನೋಡಿದ್ರೆ ನೋಡಿದ ನಂತರ ನಿಮ್ಗೆ ಡಿಸೈನ್ ಇಷ್ಟ ಆಗೇ ಆಗ್ತದೆ. ಯಾಕಂತ ಹೇಳಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಅಲ್ಲ, ಹಾಗೆ ರಿಪೀಟ್ ಅಂತೇಳಿ ಇಲ್ವೇ ಇಲ್ಲ ಡಿಸೈನ್ಸ್ ಎಲ್ಲ. ಹಾಗೆ ಎಲ್ರು ಹೋಗಿ ಒಮ್ಮೆ ವಿಸಿಟ್ ಮಾಡಿ ನೋಡಿ, ಹಾಗೆ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಒಳ್ಳೆಯ ಕ್ವಾಲಿಟಿ, ಎಷ್ಟು ಒಳ್ಳೆಯ ಡಿಸೈನ್ಸ್ ಎಲ್ಲ ಉಂಟು ಅಂತೇಳಿ. ನೋಡಿ, ಇದ್ರ ಬಗ್ಗೆ ಯಾರಿಗ ಗೊತ್ತುಂಟ? ಇಡುಸುಡಿ ಉಂಟಲ್ಲ, ನನಗೆ ಮುಖ ಹಾಕಿ ಕೂತ್ಕೊಂಡ್ರೆ ಅದು ಹೇಳಿ ಅಂತ ಎಂತ ಅಂತ.
ಅದರ ಮುಂದೆ ಕೂತ್ಕೊಂಡು ತಿಂದ್ರೆ ನಾವು ನಮಗೆ ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗ್ತದೆ ಅಂತೆ. ಹೌದಾ? ಯಾರಿಗಾದ್ರೂ ಗೊತ್ತುಂಟಾ?
ಅದು ಅವತ್ತಿನವರ ಹಾಗೆ ಅಂತೆ, ಹೀಗೆ ಇಟ್ಟು ಎದುರೆಲ್ಲ ತಿನ್ನುದಿಲ್ಲ, ಆಸೆ ಬೀಳ್ತದೆ, ಅದು ಆಸೆ ಆಗ್ತದೆ ಅಂತ ನಮ್ಗೆ. ಅದು ಇಡುಸುಡಿ ನಮ್ಗೆ ಆಸೆ ಹಾಕಿದ್ರೆ ನಮಗೆ ಹೊಟ್ಟೆ ನೋವು ಬರ್ತದೆ. ಅದಕ್ಕೆ ಇಡುಸುಡಿ ಹೀಗೆಲ್ಲ ಇದ್ರೆ ಅಜ್ಜಿ ಎಲ್ಲ ಹೀಗೆ ಇಡ್ತಿರ್ಲಿಲ್ಲ, ಅದನ್ನು ಟರ್ನ್ ಮಾಡಿ ಆಚೆ ಇಟ್ಟು ಸಹ ಆಗ್ತಿತ್ತು. ಹಾಗೆ ಅವತ್ತಿನವರ ಅಜ್ಜಿ ಅಂದ್ರೆ ಎಂತ ಒಂದು ನಂಬಿಕೆ.
ಬದಿಯಲ್ಲಿ ಇಡ್ತಿದ್ರು, ಅದರ ಮುಂದೆ ಕೂತ್ಕೊಳ್ಳಿಕ್ಕೇನೆ ಇಲ್ಲ.
ಹ್ಮ್ ಹೌದು, ಕೂತ್ಕೊಳ್ಳಿಕೆನೆ ಇಲ್ಲ, ಕೂತ್ಕೊಂಡ್ರೆ ಎದ್ದೇಳಿಸ್ತಿದ್ರು ಅಥವಾ ಅದು ಇಡಿಸುಡಿಯನ್ನು ಆಚೆ ಇಡ್ತಿದ್ರು. ಹೆಚ್ಚಿನವ್ರಿಗೆ ಗೊತ್ತಿರ್ಬೋದು, ನಿಮ್ಮ ಮನೆಯಲ್ಲಿ ಅಜ್ಜಿ ಎಲ್ಲ ಇದ್ರೆ ಕೇಳಿ ಗೊತ್ತಾಗ್ತದೆ.
ಪಪ್ಪಾಯ ಮರ ನಿಮಗೆ ಕಾಣ್ತಾ ಉಂಟಾ ನೋಡಿ, ಅದು ಪಪ್ಪಾಯ ತಿಂದು ಬಿಸಾಡಿದ ಬೀಜ ಇದಾದದ್ದು, ಮೊಳಕೆ ಬಂದು ಗಿಡ ಆಗಿದೆ. ಅಲ್ಲಿ ಅಲ್ಲಿ ಎಲ್ಲ ಉಂಟು.
ಅಲ್ಲೆಲ್ಲ ಪಪ್ಪಾಯ.
ಇದನ್ನು ತೆಗಿಲಿಕ್ಕೆ ಇಲ್ಲ, ಅಲ್ಲಿ ಮಣ್ಣು ಹಾಕಿ ಬಿಡುದು, ನಮ್ಗೆ ಇಲ್ಲಿಂದ ತೆಗಿಲಿಕ್ಕೆ.
ಹೌದು, ಮಳೆ ಬರುವಾಗ ಇಲ್ಲಿಂದಲೇ ತೆಗ್ದು ತೆಗ್ಲಿ ತೆಗೆಯೋದು ಇಲ್ಲಿಂದಲೇ.
ನಾವು ಎತ್ತರದಲ್ಲಿದ್ದೇವೆ, ಇಲ್ಲಿಂದ ತೆಗಿಲಿಕ್ಕೆ ಪದಾರ್ಥ ಮಾಡಲಿಕ್ಕೆ ಹ್ಞೂ ಮಣ್ಣು ಹಾಕಿ ಬಿಡ್ಬೇಕು ಸ್ವಲ್ಪ ಅದಕ್ಕೆ.
ನೋಡಿ ಇದು ಬಾಳೆಗೊನೆ, ಹ್ಮ್ ಇದು ನೋಡಿ ಬಾಳೆಗೊನೆ ಬಿದ್ದಿತ್ತು, ಬಿದ್ದು ಅಲ್ಲೇ ಹಣ್ಣಾಗಿದೆ, ತುಂಬಾ ಟೈಮ್ ಆಗಿರ್ಬೋದು. ಹಾಗೆ ಅದನ್ನು ತೆಗೆದು ಹಕ್ಕಿಗಳಿಗೆ ಅದು ತಿನ್ಲಿ ಅಂತೇಳಿ ಅಲ್ಲಿ ಇಟ್ಟಿದ್ದಾರಪ್ಪ. ಮತ್ತೆಂತ ಮಾಡುದು, ಅಲ್ಲಿ ಬೇರೆ ಕಡೆ ಎಲ್ಲ ಇದ್ರೆ ವೇಸ್ಟ್ ಆಗ್ತದೆ, ಅಲ್ಲಿ ಎಂತಾದ್ರೂ ಹಕ್ಕಿ ಬರದಿದ್ರೆ ಅಂತ ಹೇಳಿ ಇಲ್ಲಿ ಹಕ್ಕಿಯನ್ನು, ಅಲ್ಲಿ ಆದ್ರೂ ತುಂಬಾ ಹಕ್ಕಿ ಎಲ್ಲ ಬರ್ತಾ ಇರ್ತದೆ. ಈ ಪ್ಲಾಸ್ಟಿಕ್ ಒಳಗುಂಟಲ್ಲ ಫುಲ್ ಎಣ್ಣೆನೆ, ಇದು ತೋರಿಸಿ ಅಂತೆ ಬನ್ನಿ ಅಂತ. ಅದ್ರದ್ದು ಪ್ಲಾಸ್ಟಿಕ್ ಒಳಗೆ ಇಲ್ಲಿ ಕಾಣ್ತದ ಎಣ್ಣೆ ನೋಡಿ ಫುಲ್, ಆದ್ರೂ ಗೊತ್ತುಂಟು ಎಣ್ಣೆ ಉಂಟು ತಿನ್ನೋದು ಗಮ್ಮತ್ತು.
ಹೌದು, ತಿನ್ಬಾರ್ದು ಜಾಸ್ತಿ ಅದು.
ಒಂದು ಚಿಪ್ಸ್ ತುಂಡು ಮಾಡಿದ್ದು ನೋಡಿ ಅಂತ ಎಣ್ಣೆ ನೋಡಿ, ಎಣ್ಣೆ ನೋಡಿ ಫುಲ್ಲು ನೀರಿನಾಗ ಎಣ್ಣೆ ನೋಡಿ ಬರುದು ಕಾಣ್ತದೆ ನೋಡಿ, ಕಾಣ್ತದಲ್ಲ ಎಣ್ಣೆ ಎಣ್ಣೆ ಅದರೊಳಗಿದ್ದದ್ದು.
ಎಣ್ಣೆ ಕಾಣ್ತದ ಅದರ ಒಳಗೆ ಎಣ್ಣೆ? ಹ್ಞೂ ಹ್ಞೂ ಕಾಣ್ತಿಲ್ಲ ಅಲ್ಲ ಕಾಣ್ತದೆ. ಹ್ಞೂ ಕಾಣ್ತದೆ ನೀರಿನಾಗ ಅದು ಎಣ್ಣೆ ನೋಡಿ,
ಇನ್ನಿದು ತರುದೇ ಬೇಡ ಇವರದ್ದು.
ಕಸಂಟು ಎಣ್ಣೆ ಅಂತ.
ನೋಡಿ, ಈಗ ಚಿಪ್ಸ್ ಇನ್ನೊಂದು ಸಿಕ್ಕಿತು. ಎಲ್ಲ ಇದರಲ್ಲಿ ಒಂದು ಪ್ಯಾಕ್ ಮಾಡಿ ಎಣ್ಣೆ ಪ್ಯಾಕ್ ಮಾಡಿದಾಗ ಉಂಟು ಉಂಟಲ್ಲ. ಚಿಪ್ಪುನಿಂದ ಅಕ್ಕ ಮಾಡಿಟ್ಟದ್ದು ಅರ್ಧ ಆಗಿದೆ, ಕಂಪ್ಲೀಟ್ ಆಗ್ಲಿಲ್ಲ ನೋಡಿ. ಈ ರೀತಿ ಇದೆಲ್ಲ ಹಾಕಿ ಎಂತ ಎಮ್ ಸಿಲೆಲ್ಲ ಹಾಕಿ ಪೇಂಟ್ ಮಾಡಿ ಇಟ್ಟದ್ದು ನೋಡಿ. ಈ ರೀತಿ ಕಂಪ್ಲೀಟ್ ಆಗ್ಲಿಲ್ಲ, ಎಂತಾದ್ರೂ ಇಡ್ಲಿಕ್ಕೆ ಈ ರೀತಿ ಆಗ ಮಾಡ್ಬೇಕಷ್ಟೆ.
ಅರ್ಧ ಆಗಿದೆ, ಇನ್ನು ಅರ್ಧ ಇನ್ನೊಮ್ಮೆ ಬರುವಾಗ ಆಗ್ತದೆ, ಫಿನಿಶ್ ಆಗಲಿಲ್ಲ.
ಹ್ಮ್ ಈ ರೀತಿ ಕ್ರಾಫ್ಟ್ ನೋಡಿ. invitation ನೋಡಿ ಅಂತೆ, ಚಂದ ಉಂಟಲ್ಲ ಅವತ್ತಿದು.
ತುಂಬ ವರ್ಷ ಆಯಿತು ನೋಡಿ ನೋಡಿ.
ಅದು ತುಂಬ ವರ್ಷ ಆಯ್ತು. ಎರಡು ಫೋಲ್ಡ್ ಮಾಡಿದ್ದದು ಅದು ನೋಡಿ, ಎಷ್ಟು ಚಂದ ಉಂಟಲ್ಲ. ಅದಕ್ಕೆ ಇನ್ನೊಂದು ಬಾಕ್ಸ್ ಸಿಕ್ಕಿತ್ತು, ಅದೆಲ್ಲಿ ಉಂಟು ಗೊತ್ತಿಲ್ಲ.
ಹ್ಞೂ ಅದೆಲ್ಲಿ ಉಂಟು ಅದು
ಇದು ಫೋಲ್ಡ್, ಅದೇ ಫೋಲ್ಡ್ ಮಾಡಿ ಅಂತ ಎರಡು ಕೂಡ, ಎರಡು ಸೈಡ್ ಕೂಡ ಫೋಲ್ಡ್ ಮಾಡಿ.
ಚಂದ ಉಂಟಲ್ಲ
ಅದು ಅವರು ಹೇಗೆ ಫೋಲ್ಡ್ ಮಾಡಿ ಕೊಟ್ಟಿದ್ರು ಹಾಗೆ ಇದನ್ನು ಫೋಲ್ಡ್
ನೋಡಿ. ಈ ರೀತಿ ಫೋಲ್ಡ್ ಮಾಡೋದು
ಫೋಲ್ಡ್ ಮಾಡಿ ಅದಕ್ಕೊಂದು ಚಂದದ ಬಾಕ್ಸ್ ರೆಡ್ ಕಲರ್ ಸಿಕ್ಕಿತ್ತು. ಆ ಬಾಕ್ಸ್ ಇಲ್ಲ.
ನೋಡಿ, ಈ ರೀತಿ ನೋಡಿ.
ಈ ರೀತಿ
ಇದು ಒಂದು ಉದ್ದ ಏನು ಅಲ್ಲ, ಇದು ಈಗ ಬಂದೆ.
ಅದೇ ಹೋಗಿದೆ. ಹಾಂ ಸರಿ, ಫೋಲ್ಡ್ ಮಾಡಿ ಅಂತ ಎರಡು.
ಹಾಂ ಸರಿ ಉಂಟು, ಸರಿ ಉಂಟು. ಅದು ಹೋಗ್ತದೆ ಅಂತ
ಫ್ರೆಂಡ್ಸಿಗೆಲ್ಲ ಕೊಡುವ invitation ಇದು ನೋಡಿ ಈ ರೀತಿ. ಅದಕ್ಕೆ ಇಷ್ಟೇ ದೊಡ್ಡದು ರೆಡ್ ಇದು ಬಾಕ್ಸ್ ಇತ್ತು, ಎಷ್ಟು ಚಂದ ಇತ್ತು ಗೊತ್ತುಂಟ. ಅದು ಇಲ್ಲ ಬಾಕ್ಸ್ ಈಗ.
ಎಲ್ಲಿ ಬಿಸಾಡೋಗಿದೆ.
ಈ ರೀತಿ invitation ಚಂದ ಉಂಟಲ್ಲ.
ಹಾಂ
ಹಳೆ ಕಾಲದ ರಾಜರೆಲ್ಲ ಅಂತ ಇದ್ರಲ್ಲೇ ಪತ್ರ ಬರೀತಿದ್ರಂತೆ ಈ ರೀತಿಯ ಶೇಪಲ್ಲಿ.
ಹೌದಾ? ಹ್ಞೂ ಹ್ಞೂ ನನಗೆ ಗೊತ್ತಿಲ್ಲ.
ಅದು ನೋಡ ಕೂತ್ಕೊಂಡಿದ್ದೆ ಆಂಕರ.
ನೋನಕ್ಕೆ ಆಂಕರ
ಹ್ಮ್ ಹಾಗೆ ಈ ರೀತಿಯ ರಾಜರು ಬರೀತಿದ್ದ ಪತ್ರದಲ್ಲಿ ಇಂಥದ್ರಲ್ಲಿ invitation.
invitation.
ಟಿಂಕು ವಿಶೇಷ ರೌಡಿ ಬುದ್ಧಿ ಎಲ್ಲ ಆಯ್ತಾ?
ಹ್ಞೂ ಎಲ್ಲ ಹೋಗಿ ಆಯ್ತು ತಿಂದು.
ಎಲ್ಲ ಹೋಗಿ ಬಂದು ಆಚೆ ಈಚೆ ಇದು ಸುತ್ತಾಡಿಕೊಂಡು ಹ್ಮ್ ರೌಡಿ ಆಗ್ತಾ ಬರ್ತಾ ಉಂಟು ಇದು.
ರೌಡಿ ಬೇಕದು
ಹಾ ರೌಡಿ ಯಾರಿಗೆ ಹೊಡೆದು ಬಂದಿದ್ದಿ? ಹಾ ಹೊಡಿಲಿಲ್ವಾ?
ಕಚ್ಚಿ ಬರುದು ಯಾರಿಗೆ ಆದ್ರೂ ಹೋಗಿ.
ಹೊಡಿಲಿಲ್ಲ. ಹ್ಮ್ ಯಾರಿಗೆ ಕಚ್ಚಲಿಲ್ಲ ಅಂತೆ. ಚಂದ ಉಂಟಲ್ಲ invitation, ನನಗೆ ಇಷ್ಟ ಆಯ್ತು, ನೋಡ್ಲಿಕ್ಕೆ ಚಂದ ಕಾಣ್ತದೆ. ಹಾಗೆಲ್ಲ ವಿಷಯ. ಹಾಗೆ ಇನ್ನು ನಾನು ಹಾಗೆ ಹೇಳಿದಷ್ಟೇ, ಎಷ್ಟು ಭಯಂಕರ ಬಿಸಿಲು ಅಂತ ಹೇಳಿ ಫುಲ್ ಭಯಂಕರ ಮೋಡ ಆಗಿದೆ ಈಗ, ಮಳೆ ಬರ್ಲಿಕ್ಕೆ ಆಗಿದೆ ಮೋಡ ಬಂದು. ಹಾಗೆ ಇನ್ನು ಇವತ್ತಿನ ಬ್ಲಾಗನ್ನು ಮುಗಿಸುದು. ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಯಾರ್ದು ಬಂದ್ರ ಅಂತ.
ಯಾರೋ ಬಂದ್ರ ಅಂತ.
ಹಾ ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಸಿಗುವ. ಬಾಯ್. ಅಲ್ಲಿ ರಿಕ್ಷಾ ಬಂತು, ಇವರು ನೋಡಿ ಎದ್ದಕ್ಕೆಯಿಂದ ಸೋಫಾದ ಸೈಡ್ ಓಡ್ತಾರೆ ನೋಡಿ.
ಹಾ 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 ಓಡುದೆ
ಅವರದ್ದು ಅಭ್ಯಾಸ ಅಂತ ಇದು ಎರಡು ಬೆಕ್ಕದ್ದು.
ಅದು ನಾಯಿ ಬೊಗಲು ಹಾಗೇನೆ ಹೆದರಿಕೆ ಆಗುದು ಅದಕ್ಕೆ.
ನಾಯಿ ಬೊಗಳೊಳಗೆ ಯಾರಾದ್ರೂ ಬಂದ್ರು ಅಂತೆಲ್ಲ ಅರ್ಥ, ಒಳಗೆ ಓಡುದೆ, ಅದೊಂದು ಓಡಿತು.
ಓಡುದೆ ಓಡುದೆ
ಇವರ ಬೋದಲನವರಾಗೆ ಬಂದ್ರೆ ಬರ್ಲಿ, ಇಲ್ಲದಿದ್ರೆ ಕೂತ್ಕೊಳ್ಳಿ, ಕ್ಯಾರೆಲ್ಲ ಇವರಿಗೆಲ್ಲ.
ಹಾ ಕ್ಯಾರೇ ಇಲ್ಲ.
ಇವರು ಒಳಗೆ ಓಡಿ ಆಯ್ತು. ಇದು ಸಹ ಈಗ ಜಾಸ್ತಿ ನಾಯಿ ಬೊಗಳಿದ್ರೆ ಓಡ್ತದೆ.
ವಾ ಆ ಹೆದರಿಕೆ ಆಗ್ತದೆ ಇಡೀ ಇಡೀ ಅಂತ ಹೇಳಿದ್ರೆ.
ಯಾರು ಬಂದ್ರು? ಓಡಿತು ಓಡಿತು.
ನೋಡಿ ಈ ಬೆಕ್ಕು ನೋಡಿ, ಈ ಬೆಕ್ಕಿಗೆ ಒಂದು ಎರಡು ಬೆಕ್ಕಿಗೆ ಕೂಡ ಕ್ಯಾರೇ ಇಲ್ಲ.
ಯಾಕೆ ಹೆದರ್ತಿದೆ? ಹಾಗೆ ಸುಮ್ಮನೆ ಬೇಕಿದ್ರೆ ಬರಲಿ,
ಹ್ಮ್ ಹಾ, ನೋಡ್ಲಿಕ್ಕೆ ಹೋಗ್ತೇನೆ, ನೋಡುದು ನೋಡುದು ಏನಕ್ಕೆ ನೋಡ ಯಾರು ಬಂದ್ರ ಅಂತ.
ಬಂದ್ರೆ ಬರಲಿ, ಇಲ್ಲದ್ರೆ ಇಲ್ಲಿ ಅಂತ ಕೂತ್ಕೊಂಡು ಇರುದು ಬೆಕ್ಕುಗಳಿದು.
ಹ್ಮ್ ಬಾ, ಇನ್ನೊಂದು ನೋಡ್ಲಿಕ್ಕೆ ಹೋಯ್ತು.